One, two.
ಚಿತ್ರರಂಗದಲ್ಲಿ ಮಕ್ಕಳ ಚಿತ್ರಗಳಿಗೆ ಅವುಗಳದ್ದೇ ಆದ ಮಹತ್ವವಿದೆ. ಆದರೂ ಬೇರೆ ಚಿತ್ರಗಳಿಗೆ ದೊರೆತಿರುವ ಮಾನ್ಯತೆ, ಮನ್ನಣೆ ದೊರೀತಾ ಇರುವುದು ಕಡಿಮೆಯೇ. ಈ ಬಗ್ಗೆ ವಿಶೇಷ ಗಮನ ಹರಿಸಿ ಮಕ್ಕಳ ಚಿತ್ರಗಳಿಗೂ ಆದ್ಯತೆ ದೊರೆಯಬೇಕೆಂಬ ದಿಸೆಯಲ್ಲಿ ಶ್ರಮಿಸಿ ಯಶಸ್ವಿಯಾದವರಲ್ಲಿ ನಿರ್ದೇಶಕರಾದ ಎನ್.ಆರ್. ನಂಜುಂಡೇಗೌಡ ಅವರದ್ದು ಮುಂಚೂಣಿಯ ಸ್ಥಾನ. ಮಕ್ಕಳ ಚಿತ್ರಗಳ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲು ಮನೆ ಮುಂದೆ ಚಿತ್ರ ಕಾರ್ಯಕ್ರಮ ಆಯೋಜಿಸಿದ್ರು. ಇದರಿಂದ ಮಕ್ಕಳ ಚಿತ್ರಕ್ಕೆ ಮನ್ನಣೆ ದೊರೆತು ಮಕ್ಕಳ ಚಿತ್ರ ನಿರ್ಮಾಣಕ್ಕೆ ಸಹಾಯಧನ ದೊರಕಿದ್ದು ಇತಿಹಾಸ. ಬೆಂಗಳೂರು ಸೇರಿದಂತೆ ರಾಜ್ಯದ ವಿವಿಧ ಜಿಲ್ಲಾ ಕೇಂದ್ರಗಳಲ್ಲಿ ಸತತ 10 ವರ್ಷಗಳ ಕಾಲ ಅಂತಾರಾಷ್ಟ್ರೀಯ ಮಕ್ಕಳ ಚಲನಚಿತ್ರೋತ್ಸವ ಆಯೋಜಿಸಿದ ಹೆಗ್ಗಳಿಕೆ ಇವರದ್ದು. ನಂಜುಂಡೇಗೌಡರು ಹುಟ್ಟಿದ್ದು ಹಾಸನ ಜಿಲ್ಲೆ ಹಳೇಬೀಡು ಸಮೀಪದ ನರಸೀಪುರದ ರೈತ ಕುಟುಂಬದಲ್ಲಿ. ಸಾಲಗಾವೆ ಮತ್ತು ಹಾಸನದಲ್ಲಿ ಶಿಕ್ಷಣ ಪಡೆದು ಮೈಸೂರಿನಲ್ಲಿ ಬಿಕಾಂ ಪದವಿ ಪಡೆದುಕೊಂಡರು. ಜಯಪ್ರಕಾಶ್ ನಾರಾಯಣ್ ಮತ್ತು ಡಾಕ್ಟರ್ ರಾಮ ಮನೋಹರ ಲೋಹಿಯಾ ಅವರ ವಿಚಾರಧಾರೆಗೆ ಮಾರು ಹೋಗಿದ್ದ ಇವರು Professor MD Nanjundaswamy, P Lankesh, Poornachandra Tejaswi, Professor K Ramdas ಮತ್ತಿತರ ಸಮಾಜವಾದಿ ಚಿಂತಕರ ಒಡನಾಟದಲ್ಲಿ ಪಕ್ವವಾದರು. ಹಲವಾರು ಸಮಾಜವಾದಿ ಪ್ರಗತಿಪರ ಸಂಘಟನೆಗಳಲ್ಲಿ ಸಕ್ರಿಯ ಸಂಬಂಧ ಹೊಂದಿದ್ದ ಇವರು ವಿಶೇಷವಾಗಿ ರೈತ ಚಳುವಳಿ ಪತ್ರಕರ್ತರಲ್ಲಿ ಮುಂಚೂಣಿಯ ಸ್ಥಾನ ಪಡೆದರು. ಪಿ ಲಂಕೇಶ್ ಅವರ ಮೂಲಕ ಚಿತ್ರರಂಗ ಪ್ರವೇಶಿಸಿದರು. 1989ರಲ್ಲಿ ಸ್ವತಂತ್ರವಾಗಿ ಸಂಕ್ರಾಂತಿ ಚಿತ್ರ ನಿರ್ದೇಶಿಸಿದರು. ಕೆ ಬಾಲಚಂದರ್, ಟಿಎಸ್ ನಾಗಾಭರಣ ಮತ್ತಿತರ ಖ್ಯಾತನಾಮರ ಬಳಿ ಸುಮಾರು 20ಕ್ಕೂ ಹೆಚ್ಚು ಚಿತ್ರಗಳಿಗೆ ಸಹಾಯಕ ನಿರ್ದೇಶಕರಾಗಿ ದುಡಿದಿದ್ದಾರೆ. ಚಲನಚಿತ್ರಕ್ಕೆ ಸಂಬಂಧಿಸಿದ ಹಲವಾರು ಸಂಘಟನೆಗಳಲ್ಲಿ ಅಧ್ಯಕ್ಷರಾಗಿ, ಪದಾಧಿಕಾರಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಚಿಲ್ಡ್ರನ್ ಇಂಡಿಯಾ ಸಂಸ್ಥಾಪಕ ಅಧ್ಯಕ್ಷರಾಗಿದ್ದ ನಂಜುಂಡೇಗೌಡರು ಚಲನಚಿತ್ರ ನಿರ್ದೇಶಕರ ಸಂಘ, ದಕ್ಷಿಣ ಭಾರತದ ಚಲನಚಿತ್ರ ನಿರ್ದೇಶಕರ ಸಂಘ, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ, ಅಂತಾರಾಷ್ಟ್ರೀಯ ಮಕ್ಕಳ ಚಲನಚಿತ್ರೋತ್ಸವ ಮಹಾಮಂಡಳಿಯ ಸದಸ್ಯರಾಗಿ ದುಡಿದಿದ್ದಾರೆ. ಇವರ ನಿರ್ದೇಶನದ ಸಂಕ್ರಾಂತಿ, ಅಮಾನುಷ ನವತಾರೆ, ನೋಡುಬಾ ನಮ್ಮೂರ, ಹೆಬ್ಬೆಟ್ ರಾಮಕ್ಕ ಪ್ರಧಾನವಾಗಿದ್ದು, ಚುಕ್ಕಿ ಚಂದ್ರಮ, ನಾನು ಗಾಂಧಿ, ಕಾಸಿನ ಸರ ಇವರ ನಿರ್ದೇಶನದ ಮಕ್ಕಳ ಚಿತ್ರಗಳು. ಪ್ರಧಾನವಾಗಿ ಸಂಕ್ರಾಂತಿ, ನೋಡುಬಾ ನಮ್ಮೂರ, ಹೆಬ್ಬೆಟ್ ರಾಮಕ್ಕ, ನಾನು ಗಾಂಧಿ ಚಿತ್ರಗಳಿಗೆ ರಾಜ್ಯ ಪ್ರಶಸ್ತಿ ದೊರೆತಿವೆ.
ನಮ್ಮ ಹಳ್ಳಿ ಹೆಣ್ಮಕ್ಳು ನಿಮ್ಮ ಶೌಚಾಲಯಗಳನ್ನೇ ನೆಚ್ಕೊಂಡ್ ಕೂತಿಲ್ಲ.
ಕ್ಷಮಿಸಿ ಅಣ್ಣ, ನಾನು ಹಳ್ಳಿ ಹೆಣ್ಮಗಳು.
ಸಮಸ್ಯೆ ಏನು ಅಂತ ನಮಗ್ ಗೊತ್ತು.
ಹೆಬ್ಬೆಟ್ ರಾಮಕ್ಕ ಚಿತ್ರಕ್ಕೆ ರಾಷ್ಟ್ರ ಪ್ರಶಸ್ತಿ ಲಭಿಸಿದೆ. ಇವರ ನಿರ್ದೇಶನದ ಮಕ್ಕಳ ಚಿತ್ರಗಳು ಹಲವಾರು ಅಂತಾರಾಷ್ಟ್ರೀಯ ಚಿತ್ರೋತ್ಸವಗಳಲ್ಲಿ ಪ್ರದರ್ಶನಗೊಂಡು ಗಮನ ಸೆಳೆದಿವೆ. ಚಿತ್ರರಂಗದ ಹಲವಾರು ಆಯಾಮಗಳಲ್ಲಿ ತೊಡಗಿಸಿಕೊಂಡಿರುವ ನಂಜುಂಡೇಗೌಡ ಅವರ ಜೀವಮಾನ ಸಾಧನೆಗಾಗಿ 2019ನೇ ಸಾಲಿನ ಪುಟ್ಟಣ್ಣ ಕಣಗಾಲ್ ಪ್ರಶಸ್ತಿಗೆ ಪಾತ್ರರಾಗಿದ್ದಾರೆ.